ನಮಸ್ಕಾರ ರೈತ ಬಾಂಧವರೇ.
ನಿಮ್ಮ ದ್ರಾಕ್ಷಿ ಬಳ್ಳಿಗಳು ಹಳದಿ ಬಣ್ಣಕ್ಕೆ ತಿರುಗುತ್ತಿವೆಯೇ?
ಹಣ್ಣುಗಳು ಸರಿಯಾಗಿ ಬೆಳೀತಿಲ್ವೇ?
ನಿಮ್ಮ ತೋಟದಲ್ಲಿ ನೀರು ಹೆಚ್ಚು ಸಮಯ ನಿಲ್ಲುತ್ತಿದೆಯೇ? ನಿಜವಾದ ಅಪಾಯಕಾರಿ ಸಂಯೋಜನೆಯಾಗಿರಬಹುದು. ಅದುವೇ ಕ್ಷಾರೀಯ ಮಣ್ಣು ಹಾಗೂ ಮಣ್ಣಿನಲ್ಲಿ ಹೆಚ್ಚು ತೇವಾಂಶ. ಮಣ್ಣು ಕ್ಷಾರೀಯವಾದಾಗ, ಅಂದರೆ ಮಣ್ಣಿನ ರಸಸಾರ ಪಿಎಚ್ ಎಂಟಕ್ಕಿಂತ ಹೆಚ್ಚಾಗಿದ್ದಾಗ, ಕಬ್ಬಿಣ, ಸತು ಮತ್ತು ಬೋರಾನಂತಹ ಪೋಷಕಾಂಶಗಳು ಲಾಕ್ ಆಗುತ್ತವೆ. ತೇವಾಂಶ ಹೆಚ್ಚಾದರೆ ಪೋಷಕಾಂಶಗಳು ಕೊಚ್ಚಿ ಹೋಗುತ್ತವೆ. ನೀವು ಗೊಬ್ಬರ ಹಾಕಿದರೂ ಅದು ಸಸ್ಯಗಳಿಗೆ ಪೋಷಕಾಂಶಗಳು ಲಭ್ಯವಾಗದಂತೆ ಮಾಡುತ್ತವೆ. ಕ್ಷಾರೀಯ ಮಣ್ಣಿನಲ್ಲಿ ಬಿಳಿ ಬೇರುಗಳು ಕಣ್ಮರೆಯಾಗಿರುತ್ತವೆ, ಮಣ್ಣು ಗಟ್ಟಿಯಾಗಿರುತ್ತವೆ ಮತ್ತು ಶಿಲೀಂಧ್ರ ರೋಗಗಳು ಬೇರುಗಳಿಂದ ಆಕ್ರಮಿಸುತ್ತವೆ. ಅಲ್ಲದೆ ಮಣ್ಣಿನಲ್ಲಿ ತೇವಾಂಶ ಹೆಚ್ಚಾದಾಗ ಬೇರುಗಳು ಉಸಿರುಗಟ್ಟಿ ಸಾಯುತ್ತವೆ. ಇದರಿಂದ ಬೇರು ಕೊಳೆತ ಮತ್ತು ಬಳ್ಳಿಯ ಬಾಡುವಿಕೆಯನ್ನು ಸಹ ನೀವು ನೋಡುತ್ತೀರಿ. ಡೌನಿ ಮೈಲ್ಡ್ಯೂ, ಆಂಥ್ರಾಕ್ನೋಸ್ ಮತ್ತು ಕ್ರೌನ್ ಗಾಲ್ನಂತಹ ರೋಗಗಳು ಇಂತಹ ಮಣ್ಣಿನಲ್ಲಿ ಹೆಚ್ಚಾಗಿ ವೃದ್ಧಿಯಾಗುತ್ತವೆ. ಮೀಲಿ ಬಗ್ಗಳು ಮತ್ತು ಥ್ರಿಪ್ಸ್ಗಳಂತಹ ಕೀಟಗಳು ಒತ್ತಡದಲ್ಲಿರುವ ಬಳ್ಳಿಗಳನ್ನು ಆಕ್ರಮಿಸಿ ವೈರಸ್ಗಳನ್ನು ಹರಡಿ ಹಾನಿಯನ್ನು ಹೆಚ್ಚಿಸುತ್ತವೆ. ಹಾಗಾದರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವೇನು? ಅದುವೇ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇದು ನೈಸರ್ಗಿಕವಾಗಿ ಕ್ಷಾರೀಯತೆಯನ್ನು ಕಡಿಮೆ ಮಾಡುತ್ತದೆ,
ಮಣ್ಣನ್ನು ಸಡಿಲಗೊಳಿಸುತ್ತೆ ಮತ್ತು ಉಪಕಾರಿ ಸೂಕ್ಷ್ಮಾಣು ಜೀವಿಗಳೊಂದಿಗೆ ಬೇರಿನ ಆರೋಗ್ಯವನ್ನು ಪುನರುಜ್ಜೀವನಗೊಳಿಸುತ್ತೆ.
dr soil ಬಿಳಿ ಬೇರುಗಳ ರಚನೆಯನ್ನು ಹೆಚ್ಚಿಸುತ್ತೆ, ಎರೆಹುಳುಗಳನ್ನು ಅಭಿವೃದ್ಧಿಗೊಳಿಸುತ್ತೆ ಮತ್ತು ಕ್ಯಾಲ್ಸಿಯಂ, ಬೋರಾನ್ ಮತ್ತು ಕಬ್ಬಿಣದಂತಹ ಪೋಷಕಾಂಶಗಳನ್ನು ಲಭ್ಯ ಸ್ಥಿತಿಗೆ ಪರಿವರ್ತಿಸುತ್ತೆ. ಇದರಿಂದ ಬಲವಾದ ಬಳ್ಳಿಗಳು, ಉತ್ತಮ ಹೂ ಬಿಡುವಿಕೆ, ದೊಡ್ಡ ಹಣ್ಣುಗಳು ಅಭಿವೃದ್ಧಿಯಾಗ್ತದೆ ಮತ್ತು ನೀರು ನಿಲ್ಲುವಿಕೆಯ ಸಮಸ್ಯೆಗಳು ಕಡಿಮೆಯಾಗ್ತದೆ ಮತ್ತು ಬೇರು ಕೊಳೆತ, ಕ್ರೌನ್ ಗಾಲ್ ಅಂತಹ ರೋಗಗಳು ಸಹ ಕಡಿಮೆಯಾಗ್ತದೆ. ಕ್ಷಾರೀಯ ಮಣ್ಣು ಮತ್ತು ಹೆಚ್ಚಿನ ತೇವಾಂಶ ನಿಮ್ಮ ದ್ರಾಕ್ಷಿ ಇಳುವರಿಯನ್ನು ಹಾಳು ಮಾಡಲು ಬಿಡಬೇಡಿ. ಮೈಕ್ರೋಬಿ dr soil ಜೈವಿಕ ಒಳಸುರಿಗಳೊಂದಿಗೆ ನಿಮ್ಮ ದ್ರಾಕ್ಷಿ ತೋಟವನ್ನು ನೈಸರ್ಗಿಕವಾಗಿ ಪುನರುಜ್ಜೀವನಗೊಳಿಸಿ. ಈಗಲೇ ಕರೆ ಮಾಡಿ ಮತ್ತು ಮೈಕ್ರೋಬಿ ಡಾಕ್ಟರ್ ಸಾಯಿಲ್ನೊಂದಿಗೆ ನಿಮ್ಮ ಮಣ್ಣು, ನಿಮ್ಮ ದ್ರಾಕ್ಷಿ ಸಸ್ಯಗಳಿಗೆ ಜೀವ ತುಂಬಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.